Please subscribe my channel. ಪಕ್ಕದಲ್ಲಿ ಕಾಣುವ ಗಂಟೆ ಸಿಂಬಲನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಟಿವಿಗಿಂತ ಮುಂಚೆ ನಮ್ಮ ಚಾನಲ್ನಲ್ಲಿ ನೋಡಬಹುದು. ಸಂಚಿಕೆಯ ಆರಂಭದಲ್ಲಿ ರಂಗನಾಥ್ ಸೂರ್ಯನ ಒಳಗಡೆ ಹೋಗೋ ಮಲ್ಕೋ ಅಂತ ಜೋರಾಗಿ ಹೇಳ್ತಾರೆ. ಆಗ ಸೂರ್ಯ ಒಳಗಡೆ ಹೋಗ್ತಾನೆ. ಆಗ ಮೀನಂಗೆ ಹೇಳ್ತಾರೆ, ಕುಡ್ದಾಗ ಏನು ಮಾತಾಡಿದ್ರು ಪ್ರಯೋಜನ ಇಲ್ಲ ಕಣಮ್ಮ, ಅವನ ಜೊತೆ ಬೆಳಗ್ಗೆ ಮಾತಾಡ್ತೀನಿ, ನೀನೇನು ಬೇಸರ ಮಾಡ್ಕೋಬೇಡ ತಾಯಿ ಅಂದಾಗ ಮೀನಾ ತುಂಬ ಬೇಜಾರಲ್ಲಿ ಅಳ್ತಾ, ನನ್ನ ಜೀವನ ಬದಲಾಗುತ್ತೇನೋ ಅಂತ ಆಸೆ ಪಟ್ಟೆ ಮಾವ, ಆದರೆ ಆ ದೇವರು ತುಂಬ ಆಸೆ ಪಡಬೇಡ ಅಂತ ಮತ್ತೆ ನನ್ನ ಜೀವನನ ಮೊದಲಾಗೆ ಮಾಡಿಬಿಟ್ಟ ಅಂತ ರೂಮ್ ಒಳಗಡೆ ಹೋಗ್ತಾಳೆ. ಆಗ ಸೂರ್ಯ ಮಂಚದಿಂದ ಕೆಳಗಡೆ ಮಲಗಿರೋದನ್ನ ನೋಡಿ ತುಂಬ ನೊಂದ್ಕೋತಾ ಇರ್ತಾಳೆ. ಬೆಳಗ್ಗೆ ಎದ್ದು ಸೂರ್ಯ ಫ್ರೆಶ್ ಅಪ್ ಆಗಿ ಬಟ್ಟೆ ಹಾಕೋತಿರ್ತಾನೆ. ಅಲ್ಲಿಗೆ ಬಂದು ಮೀನಾ, ನಾನು ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕು, ರಾತ್ರಿನೇ ನಿಮ್ಮ ಹತ್ರ ಮಾತಾಡಬೇಕು ಅಂದ್ಕೊಂಡೆ, ಆದರೆ ನೀವು ನನ್ನ ಮಾತನ್ನ ಅರ್ಥ ಮಾಡ್ಕೊಳ್ಳೋ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಇದೆಲ್ಲ ಮಾಡಿದ್ದು ಆ ಬಡ್ಡಿ ಮಾದೇಶನೇ, ಆದರೆ ನಾನು ಯಾವುದನ್ನು ನಿಮ್ಮ ಹತ್ರ ಹೇಳಿಲ್ಲ, ಅದಕ್ಕೆ ಅಲ್ವಾ ನಿಮಗೆ ನನ್ನ ಮೇಲೆ ಕೋಪ ಅಂತಿರ್ಬೇಕಾದ್ರೆ ಅಲ್ಲಿಗೆ ರಂಗನಾಥ್ ಬಂದು ಅದನ್ನೆಲ್ಲ ಕೇಳಿಸ್ಕೊತಾ ಇರ್ತಾರೆ. ಸತ್ಯ ಮುಚ್ಚಿಟ್ಟೆ ಅಂತ ಇಷ್ಟು ಕೋಪ ಮಾಡ್ಕೊಂಡಿರೋ ನೀವು ಅವನೇ ಇದೆಲ್ಲ ಮಾಡಿದ್ದಾನೆ ಅಂತ ಹೇಳಿದಿದ್ರೆ ಸುಮ್ಮನೆ ಇರ್ತಿರಿಲ್ಲ ನೀವು ಅಂದಾಗ ಸೂರ್ಯ ಅದೆಲ್ಲ ನಿನಗೆ ಬೇಡ ಅಂತಾನೆ. ಆಗ ಮೀನಾ, ಅದು ಹೇಗ್ರಿ ನನಗೆ ಬೇಡದೆ ಇರೋ ವಿಷಯ ಆಗುತ್ತೆ, ಕೋಪದಲ್ಲಿ ಅವನಿಗೆ ಏನಾದರೂ ಮಾಡಿದಿದ್ರೆ ಈ ಕೋಪನೇ ನಿಮಗೆ ದೊಡ್ಡ ವೈರಿ, ನೀವು ಏನಾದರೂ ಅವನಿಗೆ ಮಾಡಿದಿದ್ರೆ ಹಾಳಾಗ್ತಿದ್ದುದು ನಿಮ್ಮ ಜೀವನ ಅಲ್ವಾ, ನಿಮ್ಮನ್ನು ನಂಬಿರೋ ನನ್ನ ಜೀವನನೂ ಹಾಳಾಗ್ತಿತ್ತು, ನಿಮ್ಮ ಜೀವನ ನಿಮ್ಮ ಕೋಪದಿಂದ ಹಾಳಾಗಬಾರ್ದು ಅನ್ನೋ ಒಂದೇ ಒಂದು ಉದ್ದೇಶದಿಂದ ನಾನು ನಿಮ್ಮ ಹತ್ರ ಈ ಸತ್ಯನ ಹೇಳಲಿಲ್ಲ ಅಂದಾಗ ಸೂರ್ಯ, ಓ ಈಗೆಲ್ಲ ಮಾತಾಡಿ ನಾನು ಯಾವುದೇ ತಪ್ಪಿಲ್ಲ ಅಂತ ಹೇಳೋಕ್ಕೆ ನೋಡ್ತಿದ್ದೀಯಾ ಅಂದಾಗ ಮೀನಾ ಹೇಳ್ತಾಳೆ, ಹೌದು ಮಾಡಿದ್ದೀನಿ, ದೊಡ್ಡ ತಪ್ಪೇ ಮಾಡಿದ್ದೀನಿ ಸಾಕ ಅಂದಾಗ ಸೂರ್ಯ ಹೇಳ್ತಾನೆ, ಮಾಡಿದ್ದೆಲ್ಲ ಮಾಡಿ ಈಗ ಯಾಕಮ್ಮ ಕೂಗಾಡ್ತಿದೀಯಾ, ಕೋಪ ಮಾಡ್ಕೋಬೇಕಾಗಿರೋದು ನಾನು ಅಂದಾಗ ಹೇಳ್ತಾರೆ, ಯಾಕೆ ನಾವೆಲ್ಲ ಕೋಪ ಮಾಡ್ಕೋಬಾರ್ದ, ಕೋಪನೇ ಬರಬಾರ್ದ, ನನ್ನ ಕೋಪದಲ್ಲಿ ನ್ಯಾಯ ಇದೆ, ಒಂದು ಅರ್ಥ ಇದೆ, ನೀವು ನನ್ನ ಬೈದಿದ್ರಲ್ಲಿ ಅರ್ಥ ಇದೆ ರೀ, ಆದರೆ ಈ ರೀತಿ ಕುಡ್ಕೊಂಡು ನಿಮ್ಮ ಆರೋಗ್ಯ ನೀವೇ ಹಾಳು ಮಾಡ್ಕೋತಿದ್ದೀರಲ್ಲ ಸರಿನಾ? ದಿನ ನೀವು ಕುಡ್ಕೊಂಡು ಮನೆಗೆ ಬಂದಾಗ ನಿಮ್ಮ ಅಪ್ಪ ಅಮ್ಮ ಮಾತ್ರ ಇರ್ತಿದ್ರು, ಅಯ್ಯೋ ಕರ್ಮ ಅಂತ ಸುಮ್ಮನೆ ಆಗ್ತಿದ್ರು, ನಾನು ಬಂದಮೇಲೂ ಕೂಡ ಕುಡ್ಕೊ ಬರ್ತಿದ್ರಿ, ನಾನು ನಿಮ್ಮ ಹೆಂಡ್ತಿ, ಇದೆಲ್ಲ ನನ್ನ ಧರ್ಮ ಅಂತ ಸಹಿಸ್ಕೊಂಡು ಇರ್ತಿದ್ದೆ, ಆದರೆ ಈಗ ಈ ಮನೆಗೆ ಹೊಸ್ದಾಗಿ ಬಂದಿರೋ ಹುಡುಗಿ ಇದ್ದಾಳೆ, ಈ ಮನೆಗೆ ಬಂದು 2-3 ದಿನ ಆಗಿಲ್ಲ, ನೀವು ಈ ರೀತಿ ಕುಡ್ಕೊಬಂದರೆ ಅವಳು ನಿಮ್ಮ ಬಗ್ಗೆ ಏನು ತಿಳ್ಕೊಳ್ಳಲ್ಲ ಹೇಳಿ, ಹೀಗೆ ಆದರೆ ಈ ಮನೇಲಿ ಏನ್ರಿ ಮರ್ಯಾದೆ ಇರುತ್ತೆ ನಿಮಗೆ? ಸರಿ, ನಿಮ್ಮ ಮರ್ಯಾದೆ ಬಗ್ಗೆ ಯೋಚನೆ ಇಲ್ಲ, ಆದರೆ ನಿಮ್ಮ ಹೆಂಡ್ತಿಯಾಗಿರೋ ನನಗೆ ಎಷ್ಟು ಅವಮಾನ ಆಗ್ತಿದೆ ಗೊತ್ತಾ, ನನಗೆ ಈ ಮನೆಯವ್ರ ನೋಟ ನನ್ನ ಪ್ರಾಣ ಹೋಗೋ ಹಾಗೆ ಮಾಡ್ತಿದೆ, ನಿಮಗೆ ಯಾವ ತೊಂದರೆನೂ ಇಲ್ಲ, ನೀವು ಆರಾಮಾಗಿ ದುಡಿಯೋಕ್ಕೆ ಹೊರಗಡೆ ಹೋಗ್ತೀರಾ, ಆದರೆ ನಾನು ಇಡೀ ದಿನ ಇದೇ ಮನೆಯಲ್ಲಿ ಇದ್ದು ಎಲ್ಲರ ಮುಖನೂ ನೋಡಿಕೊಂಡು ಮಾತಾಡಬೇಕು, ನನ್ನ ಸಂಸ್ಕಾರ ಈ ಸಂಸಾರನ ಉಳಿಸಿದ್ರೆ ನಿಮ್ಮ ನಡವಳಿಕೆ ನನ್ನ ಮರ್ಯಾದೆ ಉಳಿಸುತ್ತೆ, ಗಂಡ ಮಗ ಹಾಳಾಗೋದ್ರೆ ತಂದೆ ತಾಯಿ ಕಾರಣ ಅಂತಾರೆ, ಅದೇ ಗಂಡ ಹಾಳಾಗೋದ್ರೆ ಹೆಂಡ್ತಿನೇ ಕಾರಣ ಅಂತಾರೆ ಎಲ್ಲರೂ. ಯಾಕೆ ನೀವೇ ಹೇಳ್ತೀರಲ್ಲ, ನಿಮಗೆ ನನ್ನ ಮೇಲೆ ಕೋಪ ಇದ್ದರೆ ಈ ಒಳಗಡೆ ಬಂದು ನನ್ನ ಜೊತೆ ಮಾತಾಡಿ ಜಗಳ ಆಡಿ, ಆಗಲೂ ಕೋಪ ಕಮ್ಮಿ ಆಗಿಲ್ಲ ಅಂದರೆ 2-3 ಏಟು ಹೊಡೆದ್ಬಿಡಿ, ಈ ಮನೇಲಿ ಅದೊಂದೇ ನನಗೆ ಸಿಗದೆ ಇರೋದು ಅಂತ ಅಳ್ತಿರ್ತಾರೆ. ಆಗ ಸೂರ್ಯ, ಬೇಜಾರು ಮಾಡ್ಕೋತಿದ್ದಾನೆ. ಆದರೆ ಈ ರೀತಿ ಆಡ್ಕೊಳ್ಳೋರ್ ಮುಂದೆ ಈ ರೀತಿ ಅವಮಾನ ಆಗೋ ಹಾಗೆ ನಡ್ಕೋಬೇಡ ರೀ. ಪಾಳ್ಗೆ ಮೇಲೆ ಇಂದ ಬಿದ್ದರೆ ಸತ್ರೆ ನೋವಾಗಲ್ಲ, ನಾಲ್ಗೆಯಿಂದ ಬರೋ ಪ್ರತಿಯೊಂದು ಮಾತು ಸಾಯೋ ಥರ ಇದ್ದರೆ ಆಗ ಪ್ರತಿ ಕ್ಷಣಕ್ಕೂ ನೋವಾಗುತ್ತೆ. ಇದನ್ನು ಹೇಳೋಕೆ ಆಗಲ್ಲ. ದಯವಿಟ್ಟು ಈ ಒಂದು ವಿಷಯದಲ್ಲಿ ನನ್ನ ಮಾತು ಕೇಳಿ. ನನ್ನ ಮನಸ್ಸಲ್ಲಿ ಇರೋದನ್ನ ನಿಮ್ಮ ಹತ್ರ ಹೇಳ್ಕೊಂಡಿದ್ದೀನಿ, ಇನ್ನು ನಿಮ್ಮಿಷ್ಟ ರೀ ಅಂದಾಗ ಸೂರ್ಯ ಬೇಜಾರಲ್ಲಿ ಕಣ್ಣಲ್ಲಿ ನೀರು ತುಂಬಿಕೊಂಡು ನನಗೆ ಟ್ರಿಪ್ ಇದೆ ಹೋಗಬೇಕು ಅಂತ ಹೇಳಿದಾಗ ಮೀನಾ, ನಾನು ಬಾಗಿಲಲ್ಲಿ ನೀರು ಹಾಕಿ ರಂಗೋಲೆ ಹಾಕಿದ್ದೀನಿ, ನನ್ನ ಕೆಲಸನ ನಾನು ಸರಿಯಾಗಿ ಮಾಡ್ತಿದ್ದೀನಿ ಅಂದಾಗ ಅಲ್ಲಿಂದ ಆಚೆ ಬಂದಾಗ ರಂಗನಾಥ್ ಅಲ್ಲೇ ನಿಂತಿರ್ತಾರೆ. ಆಗ ಅಪ್ಪ ನನಗೆ ಡ್ಯೂಟಿ ಇದೆ ಹೋಗಿ ಬರ್ತೀನಿ ಅಂತ ಹೋಗ್ತಿರ್ತಾನೆ. ಆಗ ರಂಗನಾಥ್ ನಿಂತ್ಕೋ, ಯಾರ ಜೊತೆನೂ ಇಷ್ಟೆಲ್ಲ ಮಾತಾಡದೆ ಇರೋ ಮೀನಾ ಇವತ್ತು ನಿನ್ನ ಜೊತೆ ಇಷ್ಟೆಲ್ಲ ಮಾತಾಡಿದ್ದಾಳೆ, ನಿನ್ನ ಮಾತಿಂದ ಎಲ್ಲರ ಬಾಯಿ ಮುಚ್ಚಿಸ್ತಾ ಇದೆ, ಇವತ್ತು ಒಂದೇ ಒಂದು ಮಾತಾಡದೆ ಹೋಗ್ತಿದೀಯ, ಇದರಲ್ಲೇ ಗೊತ್ತಾಗ್ತಿರ್ಬೇಕು ತಪ್ಪು ಯಾರ್ದು ಅಂತ. ನಾನು ಮಾತಾಡಬೇಕು ಅಂದ್ಕೊಂಡೆ, ಆದರೆ ನಾನು ಮಾತಾಡಬೇಕು ಅಂದ್ಕೊಂಡಿದ್ದನ್ನೆಲ್ಲ ಮೀನಾನೇ ಮಾತಾಡಿದ್ದಾಳೆ, ನಿನಗೆ ಎಲ್ಲ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ, ಇವತ್ತು ನಿನ್ನೆ ಹಾಗೆ ಆ ಸ್ಥಿತಿಲೇ ಮನೆಗೆ ಬರಬೇಡ ಹೊರಡು ಅಂತಾರೆ. ಇಲ್ಲಿ ಪಾರ್ಲರಲ್ಲಿ ರೋಹಿಣಿ ಪೂಜಾ ಮಾತಾಡ್ತಾ, ಮನೇಲಿ ತುಂಬ ತೊಂದರೆ ಆಗ್ತಿದೆ, ಸೂರ್ಯ ಕುಡ್ಕೊಬಂದು ಮನೇಲಿ ಗಲಾಟೆ ಮಾಡ್ದ, ರಾತ್ರಿ ಎಲ್ಲ ಕೂಗಾಡ್ತಿದ್ದ ಅಂತ ಹೇಳಿದಾಗ ಪೂಜಾ, ನಾನು ನಿನಗೆ ಅವತ್ತೇ ಹೇಳಿದ್ದೆ ಮದುವೆ ಆಗಿದ ತಕ್ಷಣ ಬೇರೆ ಮನೆ ನೋಡು ಅಂತ, ಆ ಸೂರ್ಯನ ನೋಡಿದ್ರೇ ಭಯ ಆಗುತ್ತೆ ಕಣೆ, ಇನ್ನು ಅವನು ಕೂಗಾಡೋಕ್ಕೆ ಶುರು ಮಾಡಿದ್ರೆ ಯಪ್ಪ ಓ ಮೈ ಗಾಡ್ ಅಂದಾಗ ರೋಹಿಣಿ, ಪೂಜಾ ಅದು ಈಗ ನನ್ನ ಮನೆ ಕಣೆ, ನಾನು ಅಲ್ಲೇ ಇರಬೇಕು ಅಂದಾಗ ಪೂಜಾ, ಆಗಲ್ಲ ಕಣೆ, ನಿನ್ನ ಮದುವೆ ದಿನನೇ ಸಿಗಾಕೋಬೇಕಾಗಿತ್ತು, ಏನೋ ಆ ದೇವ್ರ ದಯೆ ನಿನ್ನ ಮೇಲೆ ಇತ್ತು ಅನಿಸುತ್ತೆ, ಅವನಿಗೆ ಆಕ್ಸಿಡೆಂಟ್ ಆಗಿ ಹಾಸ್ಪಿಟ್ಲಿಗೆ ಸೇರಾಯಿತು, ಕೋಮಾದಲ್ಲೇ ಇದ್ದಾನೆ, ನಿನಗೆ ತಿಳಿದಿರೋ ಹಾಗೆ ಅವನು ಉಳಿಯೋದು ಕಷ್ಟನೇ ನೋಡು, ಅವನ ಬಗ್ಗೆ ಭಯ ಪಡಬೇಡ, ಯಾವುದೇ ತೊಂದರೆ ಆಗಲ್ಲ, ಆದರೆ ನನಗೆ ಭಯ ಇರೋದು ಆ ಸೂರ್ಯನದೇ, ಅವಳ ಹೆಂಡ್ತಿ ಚಿಕ್ಕ ವಿಷಯ ಮುಚ್ಚಿಟ್ಟಿರೋದು ಅಂತ ಅಷ್ಟು ದೊಡ್ಡ ಗಲಾಟೆ ಮಾಡಿದ್ದಾನೆ, ನೀನೇ ಹೇಳ್ದೆ ನೀನು ಇಷ್ಟು ದೊಡ್ಡ ಸತ್ಯ ಮುಚ್ಚಿಟ್ಟಿದೀಯಾ, ಅದಲ್ದೇ ಆ ಮನೆಗೆ ಸೊಸೆಯಾಗಿ ಬೇರೆ ಹೋಗಿದೀಯಾ, ಆ ಮೀನಾಗೂ ಸೂರ್ಯಗೂ ನಿಮ್ಮಮ್ಮ ತುಂಬ ಪರಿಚಯ ಇದ್ದಾರೆ, ನೀನು ಯಾಕೋ ಸಿಗಾಕೊಳ್ಳೋ ಪರಿಸ್ಥಿತಿಯಲ್ಲಿ ಇದೆಯಾ ಅನಿಸುತ್ತೆ ಅಂದಾಗ ರೋಹಿಣಿ, ಇಲ್ಲ ಕಣೆ, ನಮ್ಮ ಅಮ್ಮಂಗೆ ಮೀನನ್ ಜೊತೆ ಮಾತಾಡಬೇಡ ಅಂತ ಹೇಳಿದ್ದೀನಿ ಅಂತಾಳೆ. ಅಲ್ಲಿಗೆ ಮನೋಜ್ ಬರ್ತಾನೆ. ರೋಹಿಣಿ, ಏನು ಮನೋಜ್ ಇವಾಗ ನೀವು ಇಲ್ಲಿ, ಇವಾಗ ನಿಮ್ಮ ವರ್ಕ್ ಟೈಮ್ ಅಲ್ವಾ, ನೀವ್ಯಾಕೆ ಬಂದಿದ್ದೀರಿ ಅಂತ ಕೇಳಿದಾಗ ಮನೋಜ್ ಬಾ ಹೇಳ್ತೀನಿ ಅಂತ ಕರೀತಾರೆ. ರೋಹಿಣಿ, ತುಂಬ ಕೆಲಸ ಇದೆ ಮನೋಜ್, ನಾನು ಬರೋಕ್ಕೆಲ್ಲ ಆಗಲ್ಲ ಅಂತ ಹೇಳಿದಾಗ ಮನೋಜ್, ಏನು ಕೆಲಸ ಎಲ್ಲಾನು ಇವರೇ ಮಾಡ್ಕೋತಾರೆ, ನನ್ನ ಜೊತೆ ಬಾ ರೋಹಿಣಿ ಅಂತ ಕರೆದಾಗ ಪೂಜಾ, ಅಯ್ಯೋ ಸರ್ ನಾನೇನು ಇಲ್ಲಿ ಫ್ರೀಯಾಗಿ ಇಲ್ಲ, IT ಕೆಲಸ ಮಾಡ್ತಿರೋದು, ಇವಳನ್ನ ಲಂಚಕ್ಕೆ ಕರ್ಕೊಂಡೋಗೋಣ ಅಂತ ಬಂದೆ ಅಷ್ಟೇ ಅಂತ ಹೇಳಿದಾಗ ರೋಹಿಣಿ, ಬೇಗ ಬರ್ತೀನಿ, ಪಾರ್ಲರ್ ನೋಡ್ಕೋತಾರ ಇರು ಅಂತ ಹೇಳಿ ಮನೋಜ್ ಜೊತೆ ಅಂದಾಗ ಮನೋಜ್, ಹೇಗಿದೆ ಕಾರು ಅಂತಾನೆ. ಆಗ ರೋಹಿಣಿ ಹೊಸ ಕಾರ ಅಂದಾಗ ಮನೋಜ್, ಹ್ಞೂ ಈಗ ತಗೊಂಡೆ, ನಿನಗೆ ತೋರಿಸಿ ಒಂದು ರೌಂಡ್ ಕರ್ಕೊಂಡು ಹೋಗೋಣ ಅಂತ ಬಂದೆ, ಇಷ್ಟ ಆಯ್ತಾ ಅಂದಾಗ ರೋಹಿಣಿ, ನಿಜವಾಗ್ಲೂ ನೀವೇ ತಗೊಂಡ್ರಾ ಅಂತ ಕೇಳಿದಾಗ ಮನೋಜ್, ಯಾಕೆ ನನ್ನ ಕೈಲಿ ತಗೊಳೋಕೆ ಆಗಲ್ವಾ, ಅಯ್ಯೋ ರೋಹಿಣಿ, ಸುಮ್ಮನೆ ಅಂದೆ ರೋಹಿಣಿ, ಟೆಸ್ಟಿಂಗ್ಗೆ ಬಂದಿರೋದು, ನಿನ್ನ ಒಂದು ರೌಂಡ್ ಕರ್ಕೊಂಡು ಹೋಗೋಣ ಅಂತ ಬಂದೆ ಬಾ ಅಂತ ಹೇಳಿ ರೋಹಿಣಿನ ಕಾರೊಳಗಡೆ ಕೂರ್ಕೊಂಡು ಖುಷಿಯಾಗಿ ಕಾರ್ ಓಡಿಸ್ಕೊಂಡು ಹೋಗ್ತಾನೆ. ರೋಹಿಣಿ ಕಾರ್ ತುಂಬ ಚೆನ್ನಾಗಿದೆ ಅಂತ ಹೇಳಿದಾಗ ಮನೋಜ್ ನನಗೂ ಕಾರ್ ತಗೋಬೇಕು ಅಂತ ತುಂಬ ಆಸೆ, ಆದರೆ ತಗೊಳಕ್ಕೆ ಆಗುತ್ತೋ ಇಲ್ವೋ ಅಂತ ಹೇಳಿದಾಗ ರೋಹಿಣಿ ಆದಷ್ಟು ಬೇಗ ಚೆನ್ನಾಗಿರೋ ಕಾರ ತಗೋತೀಯ ಅಂದಾಗ ತುಂಬ ಫಾಸ್ಟಾಗಿ ರೌಂಡ್ ಆಗ್ತಿರ್ತಾನೆ. ಆಗ ರೋಹಿಣಿ ಯಾಕೆ ಮನೋಜ್ ಇಷ್ಟೊಂದು ಫಾಸ್ಟಾಗಿ ಹೋಗ್ತಿದ್ದೀಯಾ, ಭಯ ಆಗ್ತಿದೆ, ನಿಧಾನಕ್ಕೆ ಹೋಗಿ ಅಂತ ಹೇಳಿದಾಗ ಮನೋಜ್ ಎಂಜಾಯ್ ರೋಹಿಣಿ ಅಂತ ಹೇಳಿ ಫಾಸ್ಟಾಗಿ ಕಾರ್ ಮೇಲೆ ಟಾಪ್ ತೆಗೆದು ತಾನೆ. ಆಗ ರೋಹಿಣಿ ಮೇಲ್ ನಿಂತು ಖುಷಿಯಿಂದ ರೌಂಡ್ ಆಗ್ತಿರ್ತಾರೆ, ಹಾಗೆ ಎಂಜಾಯ್ ಮಾಡ್ತಿರ್ತಾರೆ. ಕಾರ್ನ ಸೈಡ್ಗಾಕಿ ರೋಹಿಣಿಗೆ ಎಳ್ನೀರು ಕೊಡಿಸ್ತಾ ಅವರು ಕುಡಿತಿರ್ತಾರೆ. ಆಗ ರೋಹಿಣಿ ಕೇಳ್ತಾರೆ, ಮನೋಜ್ ನಿನಗೆ ಈ ಕೆಲಸ ತುಂಬ ಇಷ್ಟ ಆಗಿದೆಯಾ ಅಂದಾಗ ಮನೋಜ್ ರೋಹಿಣಿ ಕಾರ್ ತಗೊಳ್ಳೋಕ್ಕೆ ಡೈಲಿ ತುಂಬ ಜನ ಬರ್ತಾರೆ, ಸುಮ್ಮನೆನೂ ಬರ್ತಾರೆ, ಆದರೆ 2-3 ಜನಕ್ಕೆ ಎಕ್ಸ್ಪ್ಲೈನ್ ಮಾಡಬೇಕಲ್ಲ ಅಂತ ಒಂದು ಸಣ್ಣ ಪೇಷನ್ ಅಷ್ಟೇ, ಬಟ್ ಆಗಾಗ ಕಾರ್ ತಗೊಂಡು ಈಗ ಸುತ್ತಾಡ್ತಿದ್ರೆ ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ ಅಂದಾಗ ರೋಹಿಣಿ ಮನೋಜ್ ಈ ಮಾಡ್ತಿರೋ ಕೆಲಸ ಚೆನ್ನಾಗಿ ಮಾಡು, ಇದರಲ್ಲಿ ಒಳ್ಳೆ ಫ್ಯೂಚರ್ ಇದೆ ಅಂತ ನನಗೆ ಅನ್ನಿಸ್ತಿದೆ ಅಂದಾಗ ಮನೋಜ್ ಇದೇ ಕೆಲಸ ಮಾಡಿಕೊಂಡು ಕೂತ್ಕೊಳ್ಳೋಕ್ಕೆ ಆಗಲ್ಲ ರೋಹಿಣಿ, ಇದರಲ್ಲಿ ಕ್ರಿಯೇಟ್ ಆಗಿ ಮಾಡೋದಕ್ಕೆ ಏನೂ ಇಲ್ಲ ಅಂತ ಹೇಳಿದಾಗ ನೀ ಸರಿ ಮನೋಜ್, ನೀನು ಇಷ್ಟಪಡೋ ಕೆಲಸ ಸಿಗೋವರೆಗೂ ಈ ಕೆಲಸನೇ ಚೆನ್ನಾಗಿ ಮಾಡು, ಹಾರ್ಡ್ ವರ್ಕ್ ಮಾಡು, ನಿನ್ನಂಥ ವರ್ಕರ್ನ ಬಿಟ್ಕೊಡೋದಕ್ಕೆ ಆಗಬಾರ್ದು, ಹಾಗೆ ಕೆಲಸ ಮಾಡಬೇಕು. ಕೆಲಸ ಮಾಡೋದ್ರಿಂದ ನಿನಗೆ ಒಳ್ಳೊಳ್ಳೆ ನೆಟ್ವರ್ಕ್ ಬೆಳೆಯುತ್ತೆ, ದೊಡ್ಡ ದೊಡ್ಡ ಜನರು ಪರಿಚಯ ಆಗ್ತಾರೆ, ಅದರಿಂದ ನಮಗೆ ಒಳ್ಳೆಯದು ಅಲ್ವಾ ಅಂದಾಗ ನೋಡೋಣ ಅಂತಾರೆ. ಆಗ ರೋಹಿಣಿ ನೀನು ಒಬ್ಬರೇ ಇದ್ದಾಗ ದುಡಿತಿರ್ಲಿಲ್ಲ, ಈಗ ಮದುವೆ ಆಗಿದೆ, ನಿನ್ನ ತಮ್ಮ ಸೂರ್ಯ ಬೇರೆ ನೀನು ದುಡಿಯೋಲ್ಲ ಅಂತ ಹೇಳಿ ಆಡ್ಕೋತಾನೆ. ಮೀನಾ ಮನೇಲಿದ್ದಾಳೆ, ನಿಮಗೆ ಮರ್ಯಾದೆ ಕೊಡ್ದಂಗೆ ಮಾತಾಡದೆ ಇರೋದು ನನಗೆ ಸರಿ ಅನ್ಸಲ್ಲ. ಆಗ ಮನೋಜ್ ಸರಿ ಸೆಲ್ಫಿ ತಗೊಳ್ಳೋಣ ಅಂತ ಹೇಳಿ ಇಬ್ಬರು ಸೆಲ್ಫಿ ತಗೋತಾರೆ.